Praise Lord. ದೇವರ ನಾಮಕ್ಕೆ ಸ್ತೋತ್ರ ಉಂಟಾಗಲ್ಪಡಲಿ. ಪ್ರೀತಿಯುಳ್ಳ ದೇವಜನರೇ, ಯೇಸು ಕ್ರಿಸ್ತನ ಹೆಸರಿನಲ್ಲಿ ನಾನು ನಿಮ್ಮನ್ನು ವಂದಿಸುತ್ತೇನೆ. ಜ್ಞಾನೋಕ್ತಿಗಳು 21ನೇ ಅಧ್ಯಾಯ 31ನೇ ವಚನದಲ್ಲಿ ವಾಕ್ಯ ಈ ರೀತಿಯಾಗಿ ಬರೆಯಲ್ಪಟ್ಟಿದೆ. ಅಶ್ವಬಲವು ಯುದ್ಧ ದಿನಕ್ಕಾಗಿ ಸನ್ನದ್ಧವಾಗಿದ್ದರೂ ಜಯವು ಯೆಹೋವನಿಂದಲೇ ಎಂದು ವಚನ ಬರೆಯಲ್ಪಟ್ಟಿದೆ. ಅಂದರೆ ಪ್ರೀತಿಯುಳ್ಳ ದೇವಜನರೇ, ಕರ್ತನು ಈ ಮುಂಜಾನೆ ವೇಳೆಯಲ್ಲಿ ನಿಮ್ಮನ್ನು ನೋಡಿ ಹೇಳ್ತಾ ಇದ್ದಾರೆ, ಜಯವು ಯೆಹೋವನಿಂದಲೇ. ಅಶ್ವಬಲವು ಅದು ಏನಾಗಿರಬಹುದು, ಯುದ್ಧ ದಿನಕ್ಕಾಗಿ ಸನ್ನದ್ಧವಾಗಿರಬಹುದು, ಆದರೆ ಜಯವು ಯೆಹೋವನಿಂದಲೇ ಎಂದು ದೇವರು ಈ ಮುಂಜಾನೆ ವೇಳೆಯಲ್ಲಿ ನಿಮ್ಮ ನೋಡಿ ಹೇಳ್ತಾ ಇದ್ದಾರೆ. ಇವತ್ತು ನಮಗೆ ವಿರೋಧವಾಗಿ ಶತ್ರು ಅವನು ಎಷ್ಟೇ ವಿಧವಾಗಿ ಒಂದು ಸನ್ನದ್ಧ ಮಾಡಿಕೊಳ್ಳಬಹುದು, ಅವನು ಎಷ್ಟೋ ತಯಾರಿ ಮಾಡಿಕೊಳ್ಳಬಹುದು, ಆದರೆ ಜಯ ಕೊಡುವವರು ಯಾರಾಗಿದ್ದಾರೆ? ಯೆಹೋವನಾಗಿದ್ದಾರೆ. ಆದುದರಿಂದ ನಾವು ಕರ್ತನ ಮೇಲೆ ಭರವಸೆಯನ್ನು ಇಡಬೇಕು. ದೇವರ ಮೇಲೆ ನಾವು ನಂಬಿಕೆಯನ್ನು ಇಟ್ಟು ನಡೆದು ಹೋಗುವಾಗ ನಮ್ಮ ಜೀವಿತಗಳಲ್ಲಿ ಯೆಹೋವ ನಿಶ್ಚಯಾಗಿ ಆತನು ಏನು ಮಾಡುವವನಾಗಿದ್ದಾನೆ? ಒಂದು ಜಯವನ್ನು ಅನುಗ್ರಹಿಸುವವರು ಆತನಾಗಿದ್ದಾರೆ. ಪ್ರೀತಿಯುಳ್ಳ ದೇವಜನರೇ, ನಮ್ಮ ಮಾರ್ಗಗಳಲ್ಲಿ ಇರುವಂತಹ ಎಲ್ಲ ಸೋಲುಗಳನ್ನು ಮಾರ್ಪಡಿಸಿ, ನಮ್ಮ ಮಾರ್ಗಗಳಲ್ಲಿ ಇರುವಂತಹ ಎಲ್ಲ ಕೇಡುಗಳನ್ನು ತೆಗೆದಾಕಿ, ಎಲ್ಲ ಅವಮಾನ ಅಪಮಾನಗಳನ್ನ ತೆಗೆದಾಕಿ ಒಂದು ಜಯವನ್ನು ಕೊಡುವವರು ನಮ್ಮ ದೇವರಾಗಿದ್ದಾರೆ. ನಾವು ಇವತ್ತು ಎಷ್ಟೇ ಸನ್ನದ್ಧವನ್ನು ಮಾಡಿಕೊಂಡಿರಬಹುದು, ಆದರೆ ನಮಗೆ ಜಯವನ್ನು ನಿರ್ಧರಿಸುವವರಾಗಿ ಯಾರಾಗಿದ್ದಾರೆ? ನಮ್ಮ ದೇವರಾಗಿದ್ದಾರೆ. ಆದುದರಿಂದ ನಾವು ಯಾವ ಒಂದು ಬಲದ ಮೇಲೂ ಭರವಸೆ ನೀಡಬಾರದು. ಅಶ್ವಬಲದ ಮೇಲಾಗಲಿ, ಹಣದ ಮೇಲೆ ಆಗಲಿ, ಯಾವ ಒಂದು ಬಲದ ಮೇಲೆ ಒಂದು ನಿರೀಕ್ಷೆ ಇಡಬಾರದು. ನಮ್ಮ ನಿರೀಕ್ಷೆ ನಮ್ಮ ದೇವರ ಮೇಲೆ ಇರಬೇಕು. ಆಗ ಆತನು ನಾವು ಮಾಡುವ ಕಾರ್ಯಗಳಲ್ಲಿ ಜಯವನ್ನು ಕೊಡ್ತಾರೆ. ಸರಿ, ನಾವು ಪ್ರಾರ್ಥಿಸೋಣ. ಅಪ್ಪ ಕರ್ತನೆ, ನಿನಗೆ ಸ್ತೋತ್ರ ಸ್ವಾಮಿ. ಈ ಮುಂಜಾನೆ ವೇಳೆಯಲ್ಲಿ ವಾಕ್ಯ ಭಾಗ ಸಂದೇಶವನ್ನು ನೋಡ್ತಾ ಇರುವಂತಹ ಜನಗಳನ್ನು ಸಂಧಿಸು ದೇವರೇ. ನಿನ್ನ ಜನರ ಜೀವಿತದಲ್ಲಿ ಅಪ್ಪ ಕರ್ತನೆ, ನೀನು ಅವರಿಗೆ ಒಂದು ಜಯವನ್ನು ಕೊಡು. ನಡೆದು ಹೋಗುವಂತಹ ಮಾರ್ಗಗಳಲ್ಲಿ, ಮಾಡುವ ಕಾರ್ಯಗಳಲ್ಲಿ ನೀನು ಅವರಿಗೆ ಜಯವನ್ನು ಕೊಡು ಸ್ವಾಮಿ. ನಿಮ್ಮ ನಾಮಕ್ಕೆ ಸ್ತೋತ್ರ ರಾಜ. ಅದೇ ರೀತಿ ಯೇಸುವಿನ ನಾಮದಲ್ಲಿ ತಂದೆಯ ದೇವನೇ, ಆಮೇನ್.